Abhivrudhilifestyle ನ ವೀಕ್ಷಕರಿಗೆ ಸ್ವಾಗತ. ನಿಮ್ಮ ಡಾಕ್ಟರ್ deepakguruji ಮಾಡುವ ಪ್ರಣಾಮಗಳು. 2025 ಎಲ್ಲರಿಗೂ ಕೂಡ ಹೇಗಿರುತ್ತೆ ಅಥವಾ ಇಡೀ ಪ್ರಪಂಚದಲ್ಲಿ ಯಾವ ರೀತಿ ಒಂದು ವರ್ಷನ ನಾವು ಎಕ್ಸ್ಪೆಕ್ಟ್ ಮಾಡ್ಬೋದು ಅನ್ನೋದು ತಿಳಿಸ್ತಾ ಬರ್ತೀನಿ. ಮೊದಲಿಗೆ 2025 ಅಂತ ಟೋಟಲ್ ಮಾಡಿದ್ರೆ 9ನೇ ನಂಬರ್ ಬರುತ್ತೆ. 9ನೇ ನಂಬರ್ ಯಾರ ಸಂಕೇತ ಅಂತಂದ್ರೆ ಒಂದು ವಾರಿಯರ್ ಸಂಕೇತ ಅಥವಾ ಕಮಾಂಡರ್ ಸಂಕೇತ ಅಂತ ಹೇಳ್ತೀವಿ. ಸೊ ಬಹಳ ಒಂದು ಅಗ್ರೆಸಿವ್ನೆಸ್ ಇರುವಂತ ಒಂದು ವರ್ಷ ಅಂತ ಹೇಳ್ತೀವಿ. ಆಮೇಲೆ ಒಂದು ಕಾನ್ಫಿಡೆನ್ಸ್ ಕೊಡುತ್ತೆ ಇದು ನಮ್ಗೆ. ಸೊ ಎಲ್ಲದ್ರಲ್ಲೂ ಕೂಡ ಎಸ್ಪೆಷಲಿ ಯಾರ್ಯಾರು ಒಂದು ಫಿಸಿಕಲ್ ಆಕ್ಟಿವಿಟಿ ಮಾಡ್ತಾರೋ, ಜಿಮ್ಗೆ ಹೋಗ್ತಾರೋ ಅವ್ರಿಗೆಲ್ಲ ಅದ್ಭುತವಾದಂತ ಸಕ್ಸಸ್ ಕೊಡುವಂತ ಟೈಮು. ಮತ್ತೆ 9ನೇ ನಂಬರ್ನ ನಾವು ಬಹಳ ಒಂದು ಮಾನವೀಯತೆ ಇರುವಂತ ನಂಬರ್ ಅಂತಾನು ಹೇಳ್ತೀವಿ. ಸೊ 9ನೇ ನಂಬರ್ನ ನೀವು ಯಾವ್ದ್ರಿಂದ ಬೇಕಾದ್ರೂ ಮಲ್ಟಿಪ್ಲೈ ಮಾಡಿ 9ನೇ ನಂಬರೇ ಬರುತ್ತೆ. ಸೊ 9ನೇ ನಂಬರು ಒಂದು ಡಿವೈನ್ ನಂಬರ್ ಅಂತಾನು ಹೇಳ್ತೀವಿ ಅಥವಾ ಗುರುವಿನ ಸಂಕೇತ ಅಂತಾನು ಹೇಳ್ತೀವಿ. ಸೊ 9ನೇ ನಂಬರ್ ಒಂದು ಪರಿಪೂರ್ಣವಾದಂತ ನಂಬರ್. ಸೊ 9ನೇ ನಂಬರ್ ಆದ್ಮೇಲೆ ರೀಸೆಟ್ ಆಗುವಂಥದ್ದು. ಸೊ ಎಲ್ಲಾ ಕಡೆ ಇವಾಲ್ವ್ ಆಗುವಂತ ಒಂದು ನಂಬರ್ ಅಂತ ಹೇಳಿದ್ರೆ ತಪ್ಪಾಗಲ್ಲ ಸ್ನೇಹಿತರೆ. ಸೊ 2029ರಲ್ಲಿ ನಾವು ಯಾವ ರೀತಿ ಬೆನಿಫಿಟ್ ನ ನೋಡ್ಬೋದು ಅಂತಂದ್ರೆ ನೋಡಿ, ಬಹಳ ಒಂದು ಕಾನ್ಫಿಡೆನ್ಸ್ ಕೊಡುತ್ತೆ, ಒಂದು ಸಕ್ಸಸ್ ಕೊಡುವಂತ ನಂಬರು. ಈ ವರ್ಷದಲ್ಲಿ ಎಲ್ಲೋ ಒಂದ್ ಕಡೆ ಒಂದು ದೇಶ ಇಡೀ ಪ್ರಪಂಚನ ಆಳ್ಬೇಕು ಅನ್ನೋ ಒಂದು ಆಸೆ ಬರ್ತದೆ. ಸೊ ಯಾವ್ದೋ ಒಂದು ರಷ್ಯಾ ಆಗ್ಬೋದು, ಅಮೆರಿಕ ಆಗ್ಬೋದು, ಅಥವಾ ಇಸ್ರೇಲ್ ಆಗ್ಬೋದು, ಯಾವ್ದಾದ್ರು ಒಂದು ದೇಶ ಎಲ್ಲಾರ್ನು ಕ್ಯಾಪ್ಚರ್ ಮಾಡ್ಬೇಕು ಅನ್ನೋ ಒಂದು ಮನಸ್ಥಿತಿಗೆ ಬಂದ್ಬಿಡ್ತಾರೆ. ಸೊ ಆ ರೀತಿ ಒಂದು ಪ್ರಚೋದನೆ ಮಾಡುವಂತ ಒಂದು ಅದ್ಭುತವಾದಂತ ಒಂದು ಒಂದು ವಾತಾವರಣ ಕ್ರಿಯೇಟ್ ಆಗುತ್ತೆ ಅಂತ ಹೇಳ್ಬೋದು ನಾವು. ಸೊ ನಮ್ಮ ದೇಶದಲ್ಲೂ ಕೂಡ ನಮ್ಮ ಏನು ರಕ್ಷಣಾ ಪಡೆ ಅಂತವ್ರು ಅದನ್ನು ಕೂಡ ಡೆವಲಪ್ ಆಗುವಂತದನ್ನ ನೋಡ್ಬೋದು. ಆಮೇಲೆ ಶೇರ್ ಮಾರ್ಕೆಟ್ ಅಲ್ಲಿ ಬಹಳಷ್ಟು ಒಂದು ಗೋಲ್ಡ್ ಪ್ರೈಸಸ್ 10,000 ಹೋದ್ರು ತಪ್ಪಾಗಲ್ಲ. ಅಂದ್ರೆ ಗ್ರಾಮ್ಗೆ 10,000 ಆದ್ರೂ ಯಾವುದೇ ರೀತಿ ಆಶ್ಚರ್ಯ ಪಡ್ಬೇಕಾಗಿಲ್ಲ. ಸೊ ನಾವೆಲ್ಲ ಏನ್ ಅನ್ಕೊಂಡ್ಬಿಟ್ಟಿದೀವಿ, ಶೇರ್ ಮಾರ್ಕೆಟ್ ಬಿದೋಗಿದೆ, ಎಲ್ಲ ಫಾರಿನ್ ಏನೋ ಎಲ್ಲ ಹೋಗ್ತಾ ಇದಾರೆ, ಸೊ ಯಾವ್ದು ಇಂಪ್ರೂವ್ ಆಗ್ತಾ ಇಲ್ಲ ಅಂತ ಅನ್ಕೊಂಡಿದ್ವಿ. ಹೌದು, ಲಾಸ್ಟ್ ಟೈಮ್ 2024 ಏನಿತ್ತು ಆ ವರ್ಷದಲ್ಲಿ ನಾವು ಸಾಕಷ್ಟು ಕಷ್ಟಗಳನ್ನ ಎದುರಿಸಿದೀವಿ. ಎಸ್ಪೆಷಲಿ ತುಂಬಾ ಕಂಪ್ನೀಸ್ ಬಗ್ಗೆ ಒಂದು ಡೌನ್ ಫಾಲ್ ಆಗಿರುವಂತದ್ದಾಗ್ಬೋದು, ಅದಾನಿ ಅವ್ರಿಗೆ ಕೇಸ್ ಬಿದ್ದಿರುವಂತದ್ದಾಗ್ಬೋದು. ಅದಾನಿ ನೋಡಿ ಎ ಬರುತ್ತೆ. ಸೊ 2024 ಅಂದ್ರೆ 8, 8ಗೆ ಎ ಅಂದ್ರೆ 1, ಡೆಡ್ ಆಪೋಸಿಟ್ ಇತ್ತು. ಮತ್ತೆ ಲಾಸ್ಟ್ ಇಯರ್ ನೀವು ನೋಡ್ಬೋದು 2024 8ನೇ ನಂಬರ್ ಅಂದ್ರೆ ಶನಿ ತತ್ವ. ಸೊ ಸೋಲಾರ್ ರಿಲೇಟೆಡ್ ಕಂಪ್ನೀಸ್ ಅಂದ್ರೆ ಸೂರ್ಯನ್ ಸಂಬಂಧಪಟ್ಟಿರುವಂತ ಕಂಪ್ನೀಸ್ ಅಷ್ಟೊಂದೇನ್ ಸಕ್ಸಸ್ ನೋಡಿಲ್ಲ. ಸೊ ಲಾಸ್ಟ್ ಒಂದ್ 2-3 ವರ್ಷದಿಂದ ಈ ಸೋಲಾರ್ ಸೆಗ್ಮೆಂಟ್ ಆಗ್ಬೋದು ಅಥವಾ ಸೋಲಾರ್ ಸಂಬಂಧಪಟ್ಟಿರುವಂತ ಫೀಲ್ಡ್ ಆಗ್ಬೋದು, ಬಹಳಷ್ಟು ಸಕ್ಸಸ್ ನ ನೋಡ್ತಾ ಇತ್ತು. ಸಡನ್ ನ ಕೊಲ್ಯಾಪ್ಸ್ ಬಂದಿದೆ ನೋಡಿ ಬೇಕಾದ್ರೆ ನೀವು. ಆ ಸೂರ್ಯನ್ ಸಂಬಂಧಪಟ್ಟಿರೋದು ಅಥವಾ ಸೋಲಾರ್ ಸೆಗ್ಮೆಂಟ್ ಏನಿದೆ ಅದ್ರಲ್ಲೇ ಕೊಲ್ಯಾಪ್ಸ್ ಆಗಿರುವಂತದನ್ನ ನಾವು ನೋಡ್ತಾ ಇದೀವಿ. ಅದಾನಿ ಅವರು ಕೇಸ್ ಬಿದ್ದಿರುವಂತದ್ದು ಕೂಡ ಈ ಸೋಲಾರ್ ಸಂಬಂಧಪಟ್ಟಿರುವಂತದ್ದೇ ಒಂದು ಬಿಸ್ನೆಸ್ ಅಲ್ಲಿ ನೋಡಿ. ಆ ಶನಿಗೆ ಸೂರ್ಯನ್ಗೂ ಆಗಲ್ಲ.
ಸೊ ಎಲ್ಲೋ ಒಂದ್ ಕಡೆ ನೋಡಿ ಲಿಂಕ್ ಆಗ್ತಾ ಬರ್ತದೆ ಅಲ್ಲಿ. ನಾವ್ ಅನ್ಕೊಬೋದು ಅವೆಲ್ಲ ಏನ್ರಿ ಇದೆಲ್ಲ ಏನ್ರಿ ಅಂತ, ಫ್ಯಾಕ್ಟ್ಸ್ ಇದೆ ನೋಡಿ. ಸೊ ಶನಿಗೆ ಸೂರ್ಯನ್ಗೂ ಆಗಲ್ಲ. So solar is related to sun. So ಹಾಗಾಗಿ ಅದೆಲ್ಲೋ ಒಂದ್ ಕಡೆ ಕಾಂಟ್ರವರ್ಸಿ ಕ್ರಿಯೇಟ್ ಮಾಡ್ತಾ ಇದೆ. ಸೊ ಈ ವರ್ಷ ಯಾವ್ದೆಲ್ಲ ಫೀಲ್ಡ್ ಗೆ ಸಕ್ಸಸ್ ಸಿಗುತ್ತೆ ಅಂತಂದ್ರೆ 2025 ಅಂದ್ರೆ ವಾರಿಯರ್ ಅಂತ ಹೇಳ್ತೀವಿ. ವಾರಿಯರ್ ಬಳಸುವಂತದ್ದು ಏನು? ಸೋರ್ಡ್. ಸೋರ್ಡ್ ಯಾವ್ದ್ರಿಂದ ಮಾಡಿರ್ತಾರೆ? ಸ್ಟೀಲ್ ಇಂದ ಮಾಡಿರ್ತಾರೆ. ಸೊ ಮೆಟಲ್ ಸೆಗ್ಮೆಂಟ್ ಬಹಳ ಸಕ್ಸಸ್ ನೋಡ್ಬೋದು. ಎಸ್ಪೆಷಲಿ ಕಾಪರ್ ಆಗ್ಬೋದು, ಐರನ್ ಆಗ್ಬೋದು, ಅಥವಾ ನಮ್ಗೆ ಗೋಲ್ಡ್ ಆಗ್ಬೋದು, ಸಿಲ್ವರ್ ಆಗ್ಬೋದು. ಇವೆಲ್ಲವೂ ಕೂಡ ಬಹಳಷ್ಟು ಒಂದು ಹೈ ಪ್ರೈಸಸ್ಗೆ ತಲುಪುವಂತದ್ದಾಗತ್ತೆ. ಶೇರ್ ಮಾರ್ಕೆಟ್ ಅಲ್ಲೂ ಕೂಡ ಈ ಟೆಕ್ನಾಲಜಿ ರಿಲೇಟೆಡ್, AI ಸಂಬಂಧಪಟ್ಟಿರುವಂತ ಫೀಲ್ಡ್ಸು ಅಥವಾ ಟೆಕ್ನಾಲಜಿ ರಿಲೇಟೆಡ್, ಡಿಫೆನ್ಸ್ ರಿಲೇಟೆಡ್ ಇರುವಂತ ಸೆಗ್ಮೆಂಟ್ಸ್ ಆಗ್ಬೋದು, ಬಹಳ ಅದ್ಭುತವಾದಂತ ಪ್ರೋಗ್ರೆಸ್ ನೋಡ್ಬೋದು. ಅಥವಾ ರಿಯಲ್ ಎಸ್ಟೇಟ್ ಅಲ್ಲಿ ಪ್ರೋಗ್ರೆಸ್ ನೋಡ್ಬೋದು, ಅಥವಾ ಶೇರ್ ಮಾರ್ಕೆಟ್ ಅಲ್ಲಿ ಕ್ರಿಪ್ಟೋ ಕರೆನ್ಸಿಯಲ್ಲಿ ನಾವು ಸಕ್ಸಸ್ ನೋಡ್ಬೋದು. ಸೊ ಯಾರು ಅನ್ಕೊಂಡಿದ್ರಿ ಅಲ್ವಾ, ಇನ್ನೇನ್ ಮುಗ್ದೇ ಹೋಯ್ತು ಇಂಡಿಯಾಲಿ ಶೇರ್ ಮಾರ್ಕೆಟ್ ಈ ತರ ಕೊಲಾಪ್ಸ್ ಆಗ್ತಿದೆ, ಬ್ಲಡ್ ಬಾತ್ ಆಗ್ತಿದೆ ಅಂತೆಲ್ಲ ಅನ್ಕೊಂಡಿರ್ತೀರಾ. ಸೊ ನೀವೇನಾದ್ರು ಇನ್ವೆಸ್ಟ್ ಮಾಡೋಂಗಿದ್ರೆ, ಸಸ್ಟೈನ್ ಮಾಡೋಂಗಿದ್ರೆ, ಒಂದು ವರ್ಷ ನೀವು ಆ ಇನ್ವೆಸ್ಟ್ಮೆಂಟ್ ನ ಹೋಲ್ಡ್ ಮಾಡ್ಕೊಳಂಗಿದ್ರೆ ರೈಟ್ ಟೈಮ್ ಟು ಇನ್ವೆಸ್ಟ್ಮೆಂಟ್ ಅಂತ ಹೇಳ್ತೀನಿ. ಅಂದ್ರೆ ಇವಾಗ ಏನ್ ಶೇರ್ ಮಾರ್ಕೆಟ್ ಬಿದ್ದಿದೆಯಲ್ವಾ, ಈ ಪ್ರೈಸ್ ನಮ್ಗೆ ಮುಂದಕ್ಕೆ ಹೋಗ್ತಾ ಹೋಗ್ತಾ ಸಿಗಲ್ಲ. ಸೊ ಇವಾಗ ನೀವು ರೈಟ್ ಟೈಮ್ ಅಲ್ಲಿ ಇನ್ವೆಸ್ಟ್ ಮಾಡ್ಕೊಂಡ್ರೆ ನಾನು ಹೇಳಿರುವಂತ ಫೀಲ್ಡ್ಗಳಲ್ಲಿ, ಸೊ ಅದು ನಿಮ್ಗೆ ಏಪ್ರಿಲ್, ಮೇ, ಸೆಪ್ಟೆಂಬರ್ ಟೈಮ್ಗೆ ಬಹಳ ಅದ್ಭುತವಾದಂತ ಹೈಕ್ ಬಂದಿರುತ್ತೆ, ಬಹಳ ಅದ್ಭುತವಾದಂತ ಒಂದು ಸಕ್ಸಸ್ ಸಿಗುವಂತದ್ದಾಗುತ್ತೆ. ಸೊ ನಮ್ಗೆ ಈ 2025 ಇಂಡಿಯಾಗೆ ಅಥವಾ ಭಾರತಕ್ಕೆ ಬಹಳ ಸಕ್ಸಸ್ ಕೊಡುತ್ತೆ. ಸೊ ಹಾಗಾಗಿ ನಾವು ಯಾವುದೇ ರೀತಿ ಯೋಚನೆ ಮಾಡ್ಬೇಕಾಗಿಲ್ಲ. ಮತ್ತೆ ಎಸ್ಪೆಷಲಿ ಈ ಡಾಕ್ಟರ್ಸ್ಗಾಗ್ಬೋದು ಅಥವಾ ಈ ರಕ್ಷಣಾ ಪಡೆಗಾಗ್ಬೋದು ಅದ್ಭುತವಾದಂತ ವರ್ಷ ಅಂತ ಹೇಳ್ತೀನಿ. ಅಥವಾ ಈ ಟೆಕ್ನಾಲಜಿ ರಿಲೇಟೆಡ್ ಫೀಲ್ಡ್ಸ್ ಅಲ್ಲೂ ಅದ್ಭುತವಾದಂತ ಪ್ರೋಗ್ರೆಸ್ ನ ನಾವು ನೋಡ್ತಾ ಬರ್ತೀವಿ ಸ್ನೇಹಿತರೆ. ಅಥವಾ ಆಟೋಮೊಬೈಲ್ ಫೀಲ್ಡ್ ಆಲ್ಮೋಸ್ಟ್ ಬಿದ್ದೋಗಿದೆ ಅಂತ ಏನ್ ಹೇಳ್ತಾ ಇದ್ವಿ, ಆಟೋಮೊಬೈಲ್ ಫೀಲ್ಡ್ ಕೂಡ ಇಂಪ್ರೂವ್ ಆಗ್ತಾ ಬರ್ತದೆ. ವಾಹನಗಳಲ್ಲೂ ಕೂಡ ನಾವು ಏರಿಕೆಯನ್ನ ನೋಡ್ತೀವಿ, ಅದ್ರಲ್ಲೂ ಕೂಡ ಡೆವಲಪ್ಮೆಂಟ್ ನೋಡ್ತೀವಿ, ಟೂರಿಸಂ ಫೀಲ್ಡ್ ಅಲ್ಲಿ ಡೆವಲಪ್ಮೆಂಟ್ ನೋಡ್ತೀವಿ. ಮತ್ತೆ ಎಸ್ಪೆಷಲಿ NGO ಸಂಬಂಧಪಟ್ಟಿರುವಂತದ್ದು ಅಥವಾ ದೇಶ ದೇಶಗಳು ಸ್ವಲ್ಪ ಹೆಲ್ಪ್ ಮಾಡುವಂಥದ್ದು, ಹ್ಯುಮ್ಯಾನಿಟೇರಿಯನ್ ವ್ಯಾಲ್ಯೂಸ್ ಕೂಡ ಜಾಸ್ತಿ ಆಗುತ್ತೆ. ಅದೇ ರೀತಿ ವಾರ್ ಕೂಡ ಜಾಸ್ತಿ ಆಗುತ್ತೆ. ನೋಡಿ, ವಾರ್ ಇಂಥದಕ್ಕೆ ಆಗ್ಬೇಕು ಅಂಥದಕ್ಕೆ ಆಗ್ಬೇಕು ಅಂತ ಏನಿಲ್ಲ, ಚಿಕ್ಕ ವಿಷಯಕ್ಕೂ ಕೂಡ ವಾರ್ ಆಗುವಂಥದ್ದು ಆಗತ್ತೆ. ಸೊ ಹಾಗಾಗಿ ನಾವು ಏನ್ ಮಾಡ್ತಾ ಇದೀವಿ ನೋಡಿ, ಈಗ ಆಲ್ಮೋಸ್ಟ್ ನಾವು ನೋಡ್ಬೋದು, ಟ್ರಂಪ್ ಎಲೆಕ್ಟ್ ಆಗಿದ ತಕ್ಷಣ ಏನ್ ಮಾಡ್ತಿದ್ದಾರೆ, ಇಂಡಿಯನ್ಸ್ಗೆ ಜಾಬ್ ಕಟ್ ಮಾಡುವಂಥದ್ದು ಅಥವಾ ಇಂಡಿಯನ್ಸ್ ನೆಲ್ಲ ವಾಪಸ್ ಕಳ್ಸುವಂಥದ್ದು, ರಿಸಿಷನ್ ಟೈಮು ಈ ರೀತಿ ಎಲ್ಲ ಆಗ್ಬಿಡುತ್ತೆ. ಸೊ ಹಾಗಾಗಿ ಯಾವುದೇ ಫೀಲ್ಡ್ ಅಲ್ಲಿ ಇದ್ರೂ ಕೂಡ ಸ್ವಲ್ಪ ಯೋಚನೆ ಮಾಡಿ ಮುಂದುವರ್ದಿರಿ. ಆದಷ್ಟು ನಿಮ್ಮ ಏನ್ ಅಗ್ರೆಷನ್ ಏನಿದೆ ಕಂಟ್ರೋಲ್ ಅಲ್ಲಿ ಇಟ್ಕೊಳ್ಳಿ. ಆ ಅಗ್ರೆಷನ್ ನ ಬೇಕಾದ್ರೆ ನೀವೇನ್ ಮಾಡ್ಬೋದು, ಜಿಮ್ಗೆ ಅಥವಾ ಜಿಮ್ಗೆ ಹೋಗೋ ಮುಖಾಂತರ, ಮೆಡಿಟೇಟ್ ಮಾಡೋ ಮುಖಾಂತರ ಸೊ ಆ ಎನರ್ಜೀಸ್ ನ ಬ್ಯಾಲೆನ್ಸ್ ಮಾಡ್ತಾ ಬನ್ನಿ. ಸೊ ನಿಮ್ಮ ಮನಸ್ಥಿತಿ ಯಾವಾಗ ಕಾಮ್ ಆಗಿರುತ್ತಲ್ವಾ, ಆ 2025ರಲ್ಲಿ ಅದ್ಭುತವಾದಂತ ಪ್ರೋಗ್ರೆಸ್ ನ ನೋಡ್ಬೋದು ಸ್ನೇಹಿತರೆ. ಆಲ್ಮೋಸ್ಟ್ ಎಲ್ಲಾ ಸೆಗ್ಮೆಂಟ್ಗೂ ನಿಮ್ಗೆ ತಿಳಿಸಿದ್ದೀನಿ. ಎಸ್ಪೆಷಲಿ ಇನ್ವೆಸ್ಟ್ಮೆಂಟ್ ಬಗ್ಗೆ ಆಗ್ಬೋದು ಅಥವಾ ಮೂವೀಸ್ ರಿಲೇಟೆಡ್. ಎಸ್ಪೆಷಲಿ ನಾವು ಲಾಸ್ಟ್ ಆಲ್ಮೋಸ್ಟ್ ಒಂದ್ ಸ್ವಲ್ಪ ಡೌನ್ ಬರ್ತಾ ಇದೆ, ಆಲ್ಮೋಸ್ಟ್ ಮೂವೀಸ್ ಯಾವ್ದು ಓಡ್ತಾ ಇಲ್ಲ, ತಿರ್ಗಾ ಅದೇ KGF ಗೆ ವೆಯ್ಟ್ ಮಾಡ್ತಿರೋ ತರ ಇದೆ. ಸೊ ಅದು ಕೂಡ ಬೂಮ್ ಆಗುವಂತದನ್ನ ನೋಡ್ಬೋದು ನಾವು. ಸೊ 2025ರಲ್ಲಿ ಬಹಳ ಅದ್ಭುತವಾದಂತ ಪ್ರೋಗ್ರೆಸ್ ಕಾಯ್ತಾ ಇದೆ. ಸೊ ನೀವು ಕೂಡ ಏನೆಲ್ಲ ಪ್ಲಾನ್ ಮಾಡ್ಕೊಳ್ಳಿದ್ದೀರಾ, ನಿಮ್ಮ ಇಷ್ಟ ಕೂಡ ಎಲ್ಲವೂ ಕೂಡ ನೆರವೇರ್ಲಿ ಅಂತ ಕೇಳ್ಕೊಳ್ತಾ ಇವತ್ತಿನ ಸಂಚಿಕೆ ಮುಗಿಸ್ತಾ ಇದೀನಿ. ವಂದನೆಗಳು.